ಬೆಳಗಾವಿಯಲ್ಲಿ ಸಕ್ಕರೆ ಕಾರ್ಖಾನೆಯ ಬಾಯ್ಲರ್ ಸ್ಫೋಟದಿಂದ ಭಾರೀ ದುರಂತ ಸಂಭವಿಸಿದ್ದು, ಜಿಲ್ಲೆಯ Bailhongal ತಾಲೂಕಿನ ಮರಕುಂಬಿಯ ಇಬ್ಬರು ಕಾರ್ಮಿಕರು ದಾರುಣವಾಗಿ ಮೃತಪಟ್ಟಿದ್ದಾರೆ. ಬಾಯ್ಲರ್ ದುರಂತದಲ್ಲಿ ಇನ್ನೂ ಆರು ಮಂದಿ ಕಾರ್ಮಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ತಕ್ಷಣ ಬೆಳಗಾವಿಯ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು, ಅವರಲ್ಲಿ ಕೆಲವರ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ತಿಳಿದು ಬಂದಿದೆ. ಘಟನೆಯ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಪೊಲೀಸರು ಹಾಗೂ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದುರಂತಕ್ಕೆ ಕಾರಣ ಇನ್ನಷ್ಟೇ ತಿಳಿದು ಬರಬೇಕಿದ್ದು, ಪ್ರಕರಣ ಸಂಬಂಧ ತನಿಖೆ ಮುಂದುವರೆದಿದೆ.
ಇವತ್ತು ಮಧ್ಯಾಹ್ನ ಸುಮಾರು ಎರಡು ಗಂಟೆ ಸಂದರ್ಭದಲ್ಲಿ ಮರಗುಂಬಿ ಗ್ರಾಮದಲ್ಲಿರುವ ಇನಾಮ್ದಾರ್ ಶುಗರ್ ಫ್ಯಾಕ್ಟರಿಯಲ್ಲಿ ಒಂದು ಘಟನೆ ಆಯಿತು. ಆ ಘಟನೆಯಲ್ಲಿ ಸುಮಾರು ಒಂದು ಎಂಟು ಜನಕ್ಕೆ ಗಂಭೀರವಾದ ರೀತಿಯಲ್ಲಿ ಒಂದು ಸ್ಟೀಮ್ ಅಥವಾ ಮತ್ತು ಒಂದು ಪದಾರ್ಥ, ಹೀಟ್ ಆಗಿರೋ ಪದಾರ್ಥದಿಂದ ಒಂದು ತುಂಬ ಗಂಭೀರವಾದ ಗಾಯಗಳಾಗಿದೆ. ಅದರಲ್ಲಿ ಸಿವಿಯರ್ ಇಂಜುರೀಸ್ ಒಂದು ಎಂಟು ಜನಕ್ಕಾಗಿದೆ. ಆ, ಒಂದು ಒಬ್ಬರನ್ನು ಬೈಲಹೊಂಗಲ ಹಾಸ್ಪಿಟಲ್ಗೆ Bailhongal ಹಾಸ್ಪಿಟಲ್ಗೆ ಆಲ್ರೆಡಿ ಕರ್ಕೊಂಡು ಹೋಗಲಾಯಿತು. ಉಳಿದವರಿಗೆ ಇಲ್ಲಿ ಕೆ ಎಲ್ ಇ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ. ಇನ್ನೂ ಒಂದು ಎರಡು ಜನ ಬರ್ತಾ ಇದ್ದಾರೆ. ಸೊ ಇಮಿಡಿಯೇಟ್ಲಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್, ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕಂದ್ರೆ ನಾವು ಕೂಡ ಇಲ್ಲಿ ಬಂದಿದ್ದೀವಿ ಮತ್ತು ಡೈರೆಕ್ಟರ್ ಅವ್ರ ಜೊತೆ ಮತ್ತು ಡಾಕ್ಟರ್ಸ್ ಜೊತೆ ಮಾತಾಡಿದ್ದೀನಿ. ಯಾರ್ಯಾರಿಗೂ ಗಾಯ ಆಗಿದೋ ಅವರಿಗೂ ಕೂಡ ಟ್ರೀಟ್ಮೆಂಟ್ ಇಮಿಡಿಯೇಟ್ಲಿ ತಕ್ಷಣ ಟ್ರೀಟ್ಮೆಂಟ್ ಕೊಡುವುದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಟ್ರಾಫಿಕಲ್ಲಿ ಯಾವುದೇ ಕಾರಣದ ಆಗದೆ ಟ್ರಾಫಿಕ್ ವ್ಯವಸ್ಥೆ ಕೂಡ ಸ್ವಲ್ಪ ಕ್ಲಿಯರ್ ಆಗಿ ಬೇಗ ಇಂಜುರಿ ಆಗಿರೋರನ್ನು ಕರ್ಕೊಂಡು ಬರೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಸಿಟಿ ಪೊಲೀಸ್ ಅವರು ಮತ್ತು ಡಿಸ್ಟ್ರಿಕ್ಟ್ ಪೊಲೀಸ್ ಅವ್ರ ಜೊತೆ ಕೆಲಸ ಮಾಡಿ ಬೇಗ ಶಿಫ್ಟ್ ಮಾಡ್ತಾ ಇದ್ದೀವಿ. ಆ, ಇದು ಕೇಸ್ ಏನು ಕೊಡ್ತಾರೋ ಅದೇ ರೀತಿಯಲ್ಲಿ ಕೇಸು ತಗೊಳ್ತೀವಿ.
ಏನು ಘಟನೆ ಹೆಂಗಾಯ್ತಂತ ಸರ್?
ಆ, ಘಟನೆ ಆಗಿರೋದ್ ಬಗ್ಗೆ ನಮಗೆ ಇದು ಬರೋ ಡೀಟೇಲ್ ಆಗಿ ಮಾಹಿತಿ ಇಲ್ಲ. ಸೊ ಮುಂದುವರೆದು ವಿಚಾರಣೆಯಲ್ಲಿ ನಾವು
ಅವ್ರ ಕಾರ್ ಕಾರ್ಮಿಕರು ಇಲ್ಲಿಯವರ ಅಥವಾ ಹೊರ ರಾಜ್ಯದವರ?
ಸೊ ಅದ್ರ ಬಗ್ಗೆ ಎಲ್ಲ ವಿಚಾರಣೆ ಮಾಡಬೇಕು. ಈಗ ಘ- ಘಟನೆ ಆಗಿ ಒನ್ ಅವರ್ ಆಗಿದೆ.
ಬರೀ
ಸೊ ವಿಚಾರಣೆ ಮಾಡ್ತಾ ಇದ್ದೀವಿ.
ಬರೀ ಇಂಜುರಿ ಅಷ್ಟೇ ಇದೆಯಾ ಅಥವಾ ಡೆತ್ ಯಾವ್ದಾರ ಆಗಿದೆ?
ಸಿವಿಯ ಸ್ವಲ್ಪ ಸೀರಿಯಸ್ ಇಂಜುರೀಸ್ ಇದೆ. ಆ, ಕೆಲವೊಬ್ಬರು ತುಂಬಾ ಸೀರಿಯಸ್ ಕಂಡೀಷನ್ ಅಲ್ಲಿ ಇದ್ದಾರೆ. ಆ, ನೋಡಬೇಕು. ಡಿಕ್ಲೇರ್ ಆದ್ಮೇಲೆ ನಾವು ಹೇಳ್ತೀವಿ.
ಇಬ್ರೇನೋ ಡೆತ್ ಆಗಿದೆ ಅನ್ನೋ ಮಾಹಿತಿ ಸರ್.
ಅಫಿಷಿಯಲಿ ಡಿಕ್ಲೇರ್ ಆದ್ಮೇಲೆ ನಾನು ಹೇಳ್ತೇನೆ.
Vinod Kolkar, K M M news, Belagavi.